Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತಿನ ಒಂದು ವಿಡಿಯೋ ಯಾರಿಗೆಲ್ಲ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಶ್ವತ್ಥ ವೃಕ್ಷಕ್ಕೆ ಹೋಗಿ ಪೂಜೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಅನ್ನುವಂಥವರು ಮನೆಯಲ್ಲಿ ಯಾವ ರೀತಿ ನೀವು ಸರಳವಾಗಿ ಪೂಜೆ ಮಾಡ್ಬೋದು ಅಂತೇಳಿ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ದೀಪಾರಾಧನೆ ಬಗ್ಗೆ ಮೊದಲು ತಿಳಿಸ್ಕೊಟ್ಬಿಡ್ತೇನೆ. ದೀಪಾರಾಧನೆ ಅಂತ ಬಂದಾಗ ಆದಷ್ಟು ಹರಳಿ ಎಲೆಯನ್ನು ಉಪಯೋಗಿಸ್ಕೊಳ್ಳಿ. ನನಗೆ ಹರಳಿ ಎಲೆಯನ್ನು ಈಗ ನನಗೆ ಸಿಗದೆ ಇರೋ ಕಾರಣ ನಾನು ವಿಳೆದೆಲೆ ಮೇಲೆ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೂ ಸಹ ಹರಳಿ ಎಲೆ ಸಿಗದೆ ಹೋದಾಗ ಇದೇ ರೀತಿಯೇ ವಿಳೆದೆಲೆ ಮೇಲೆ ನೀವು ದೀಪಾರಾಧನೆಯನ್ನು ಮಾಡ್ಬೋದು. ಹಾಗೆಯೇ ಎರಡು ವಿಳೆದೆಲೆ ತೆಗೆದುಕೊಳ್ಳಿ. ವಿಳೆದೆಲೆ ಮೇಲೆ ನೀವು ಎರಡೆರಡು ದೀಪವನ್ನು ಇಡಿ, ಅದರೊಳಗೆ ಅಕ್ಷತೆನ ಹಾಕಿ ಅದ್ರ ಮೇಲೆ ಒಂದು ದೀಪವನ್ನು ಇಟ್ಟು ಬತ್ತಿಯನ್ನು ಹಾಕಿ ನೀವು ಎಣ್ಣೆಯನ್ನು ಹಾಕಿ ದೀಪಾರಾಧನೆ ಮಾಡ್ಬೋದು. ನೋಡಿ, ದೀಪಾರಾಧನೆ ಸಿದ್ಧತೆ ಆಯಿತು. ಈ ದೀಪಾರಾಧನೆಯ ಬಗ್ಗೆ ನಾನು ಇನ್ನಷ್ಟು ಮಾಹಿತಿಯನ್ನು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಒಂದು ಪೀಠವನ್ನು ಸಿದ್ಧತೆ ಮಾಡ್ಕೋಬೇಕು. ಇದನ್ನ ನೀವು ದೇವರ ಮನೆಯಲ್ಲೇ ಪೂಜೆ ಮಾಡಬೇಕಾಗುತ್ತದೆ. ನಾನು ವೆಂಕಟೇಶ್ವರ ಸ್ವಾಮಿ ಒಂದು ಫೋಟೋವನ್ನು ಇಟ್ಟಿದ್ದೇನೆ. ನಿಮ್ಮ ಮನೆ ದೇವರ ಫೋಟೋ ಯಾವ್ದಿರುತ್ತೋ ನೀವು ಅದೇ ಒಂದು ಫೋಟೋವನ್ನು ಇಟ್ಟು ಪೂಜೆ ಮಾಡ್ಬೋದು. ಆದಷ್ಟು ವೆಂಕಟೇಶ್ವರ ಸ್ವಾಮಿಯ ಒಂದು ಫೋಟೋವನ್ನು ಇಡುವುದು ತುಂಬಾನೇ ಒಳ್ಳೆಯದು. ನಂತರದಲ್ಲಿ ನಾವು ಒಂದು ಪ್ಲೇಟಲ್ಲಿ ಅಕ್ಕಿ ತೆಗೆದುಕೋಬೇಕು. ಅಕ್ಕಿಯ ಮೇಲೆ ನಾನು ವೆಂಕಟೇಶ್ವರ ಸ್ವಾಮಿ ಮತ್ತು ಲಕ್ಷ್ಮಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲದಕ್ಕಿಂತ ಮುಂಚೆ ನಾವು ಮಾಡಬೇಕಾಗಿರುವಂಥದ್ದು, ಮೊದಲು ನಾವು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು, ನಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನಾವು ಧನುರ್ಮಾಸ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಈ ವಿಳೆದೆಲೆಯ ಬದಲಿಗೆ ನೀವು ಹರಳಿ ಎಲೆಯನ್ನು ಸಹ ಉಪಯೋಗಿಸ್ಕೋಬಹುದು. ಆದರೆ ನಾನು ವಿಳೆದೆಲೆಯನ್ನು ಉಪಯೋಗಿಸ್ಕೊಂಡಿದ್ದೇನೆ. ಹರಳಿ ಎಲೆ ಅಂತ ಅಂದಾಗ ತುಂಬ ವಿಶೇಷವಾದದ್ದು. ಯಾಕೆ ಅಂತಂದ್ರೆ ಈ ಒಂದು ಸಮಯದಲ್ಲಿ, ಧನುರ್ಮಾಸದ ಸಮಯದಲ್ಲಿ ನಾವು ಅರಳಿ ಪೂಜೆಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತೇವೆ. ಅರಳಿ ಮರದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ವಾಸವಿರುತ್ತೆ ಅಂತ ಹೇಳ್ತಾರೆ. ಅದರ ಜೊತೆಯಲ್ಲಿ ಲಕ್ಷ್ಮಿಯ ವಾಸವೂ ಸಹ ಇರೋದ್ರಿಂದ ನಾವು ಈ ಒಂದು ಸಮಯದಲ್ಲಿ ಹೆಚ್ಚು ಹೆಚ್ಚು ವಿಷ್ಣು ಮತ್ತು ಲಕ್ಷ್ಮಿಯ ಪೂಜೆ ಮಾಡೋದ್ರಿಂದ ನಮಗೆ ಒಂದು ಹಣಕಾಸಿನ ಸಮಸ್ಯೆ ಏನಿರುತ್ತೋ ಅದನ್ನ ನೀವು ಪರಿಹಾರ ಮಾಡ್ಕೋಬಹುದು. ಹಾಗೆ ತುಂಬಾ ಜನಕ್ಕೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋದಕ್ಕೆ ಆಗೋದಿಲ್ಲ ಅಂತಂದ್ರೆ, ಅದರಲ್ಲೂ ಮುಖ್ಯವಾಗಿ ಒಂದು ಗರ್ಭಿಣಿಯರಾಗಿರ್ಬೋದು, ಬಾಣಂತಿಯರಾಗಿರ್ಬೋದು, ಅವರು ಅರ್ಲಿ ಮಾರ್ನಿಂಗ್ ಅಂದ್ರೆ ಈ ಒಂದು ಪೂಜೆ ಮಾಡುವುದು ಯಾವಾಗಲೂ ಧನುರ್ಮಾಸ ಪೂಜೆ ನಾವು ಸೂರ್ಯೋದಯಕ್ಕಿಂತ ಮುಂಚೆನೆ ಅದನ್ನ ನಾವು ಮುಗಿಸ್ಕೋಬೇಕಾಗುತ್ತೆ. ಹಾಗಾಗಿ ಆ ಒಂದು ಸಮಯದಲ್ಲಿ ಮನೇಲೂ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಳ್ಳೋದು ಕಷ್ಟವಾಗುತ್ತದೆ. ಹಾಗಾಗಿ ಅವರ ಒಂದು ಆರೋಗ್ಯದ ದೃಷ್ಟಿಯಿಂದ, ಸ್ವಲ್ಪ ವಯಸ್ಸಾದವರು ಇರ್ತಾರೆ, ಇವರೆಲ್ಲರ ಒಂದು ಆರೋಗ್ಯದ ದೃಷ್ಟಿಯಿಂದ ನೀವು ಮನೇಲೇ ಈ ರೀತಿಯಾಗಿ ಒಂದು ಸರಳವಾಗಿ ಪೂಜೆಯನ್ನು ಮಾಡಿಕೊಳ್ಳಬಹುದು. ನಾನು ವೆಂಕಟೇಶ್ವರ ಸ್ವಾಮಿ ಲಕ್ಷ್ಮಿಯ ಫೋಟೋ ಒಂದು ವಿಗ್ರಹ ಇಟ್ಟಿದ್ದೇನೆ. ಅದರ ಜೊತೆಲಿ ಗೆಜ್ಜೆ ವಸ್ತ್ರ ಹಾಕಿದ್ದೇನೆ, ಹಾಗೆ ಹೂವಿಂದ ಅಲಂಕಾರ ಮಾಡಿದ್ದೇನೆ. ತುಂಬಾ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಈ ಪೂಜೆ ನೀವು ಅರ್ಲಿ ಮಾರ್ನಿಂಗ್ ಮಾಡಬೇಕಾಗಿರೋದ್ರಿಂದ, ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಾಗಿರೋದ್ರಿಂದ ತುಂಬಾ ನಮ್ಗೆ ಆಡಂಬರ ಮಾಡೋದಕ್ಕೂ ಕಷ್ಟ ಆಗುತ್ತೆ. ಹಾಗಾಗಿ ಇದನ್ನ ದೇವರ ಮನೇಲಿ ನೀವು ದಿನನಿತ್ಯ ಯಾವ ರೀತಿ ನೀವು ದೇವರ ಮನೇಲಿ ಪೂಜೆ ಮಾಡ್ತೀರೋ ಅದ್ರ ಜೊತೆಲಿ ಈ ರೀತಿಯಾಗಿ ಸರಳವಾಗಿ ನೀವು ಒಂದು ಪೂಜೆಯನ್ನು ಮಾಡಿಕೊಳ್ಳಬಹುದು. ಹಾಗೆಯೇ ನೀವು ವೆಶ್ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹ ಅಥವಾ ಫೋಟೋ ಇಟ್ಟಿದ್ರೆ ವಿಗ್ರಹಕ್ಕಾಗಿ ಫೋಟೋಗಾಗಿರ್ಬೋದು, ಒಂದು ತುಳಸಿ ಮಾಲೆ ಆಗಿರ್ಬೋದು ಅಥವಾ ತುಳಸಿ ದಳಗಳನ್ನಾಗಿರ್ಬೋದು ನಾವು ಅರ್ಪಿಸೋದನ್ನು ಮಾತ್ರ ಮರಿಬೇಡಿ.
ಅದ್ರ ಜೊತೆಲಿ ಲಕ್ಷ್ಮೀ ಅಮ್ಮನವ್ರಿಗೆ ಕೆಂಪು ಗುಲಾಬಿ ಆಗಿರ್ಬೋದು, ಅಥವಾ ಕೆಂಪು ದಾಸವಾಳ ಆಗಿರ್ಬೋದು, ಮಲ್ಲಿಗೆ ಹೂವು ಆಗಿರ್ಬೋದು, ಹಾಗೆ ಅದ್ರ ಜೊತೆಲಿ ಬನ್ನಿ ಪತ್ರೆ ಸಿಕ್ಕರೆ ಬನ್ನಿ ಪತ್ರೆನೂ ಕೂಡ ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ದೀಪದ ಕೆಳಗೂ ಸಹ ನೀವು ಹರಳಿ ಎಲೆನೇ ಉಪಯೋಗಿಸಿಕೊಳ್ಳುವುದು ತುಂಬಾನೇ ಒಳ್ಳೆಯದು. ನಾನು ಏನು ದೀಪ ಹಚ್ಚಿ ತಿಳಿಸ್ಕೊಡ್ತಾ ಇದ್ದೀನಿ ಅದಲ್ಲದೇ ನಾವು ಎರಡು ಸೈಡಲ್ಲಿ ಏನು ದೀಪ ಹಚ್ಚಿಟ್ಟಿರ್ತೀವೋ ದೀಪದ ಕೆಳಗೂ ಕೂಡ ನೀವು ಹರಳಿ ಎಲೆನೇ ಉಪಯೋಗಿಸ್ಕೊಳ್ಳಿ. ಆದಷ್ಟು ಎಷ್ಟು ಸಿಗುತ್ತೋ ಅಷ್ಟರ ಮಟ್ಟಿಗೆ ಉಪಯೋಗ ಮಾಡ್ಕೊಳ್ಳಿ. ಇನ್ನು ಪ್ರಸಾದ ಅಂತ ಬಂದಾಗ ಧನುರ್ಮಾಸದಲ್ಲಿ ಪ್ರಾರಂಭದ ಹದಿನೈದು ದಿವಸ ನಾವು ಸಿಹಿ ಪೊಂಗಲನ್ನು ಮಾಡ್ತೇವೆ, ನಂತರದ ಹದಿನೈದು ದಿವಸ ನಾವು ಖಾರ ಪೊಂಗಲನ್ನು ಮಾಡ್ತೇವೆ. ಹಾಗಾಗಿ ನಾನು ಸಿಹಿ ಪೊಂಗಲನ್ನು ಮಾಡಿ ತಿಳಿಸ್ಕೊಡ್ತಾ ಇದ್ದೇನೆ. ಆಮೇಲೆ ತಾಂಬೂಲ ಇಡೋದನ್ನು ಮರಿಬೇಡಿ. ದಿನ ಯಾವುದಾದ್ರೂ ಒಂದು ಹಣ್ಣಾದ್ರೂ ಪರವಾಗಿಲ್ಲ, ಬಾಳೆಹಣ್ಣಾದ್ರೂ ಸರಿನೇ, ಅಥವಾ ಈಗ ಕಿತ್ತಳೆ ಹಣ್ಣಿನ ಸೀಸನ್ ಆಗಿರೋದನ್ನ ಕಿತ್ತಳೆ ಹಣ್ಣಾದ್ರೂ ಸರಿನೇ, ಯಾವ್ದಾರ ಸರಿನೇ ಒಂದು ಹಣ್ಣನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನಂತರದಲ್ಲಿ ನೀವು ಊದಿನ ಕಡ್ಡಿಯನ್ನು ಬೆಳಗಿ ಧೂಪವನ್ನು ಹಚ್ಚಿ ದೀಪಾರಾಧನೆ ಮಾಡಿ ಅಷ್ಟೋತ್ತರವನ್ನು ಹೇಳಿಕೊಳ್ಳಿ. ಆದಷ್ಟು ನೀವು ಬೆಳಗಿನ ಒಂದು ಸಮಯದಲ್ಲಿ ನೀವು ವಿಷ್ಣು ಸಹಸ್ರನಾಮ ನಿಮ್ಗೆ ಆಗದೆ ಹೋದ್ರೂ ಸಂಜೆ ಸಮಯದಲ್ಲಿ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಹೇಳಿ ನೀವು ವಿಷ್ಣುವಿನ ಮಂತ್ರವನ್ನು ಹೇಳಿಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ಅದ್ರ ಜೊತೆಲಿ ನಿಮ್ಗೆ ಆದ್ರೆ ಒಂದು ಲಕ್ಷ್ಮಿಯ ಒಂದು ಅಷ್ಟೋತ್ತರನೂ ಕೂಡ ಮಾಡ್ಕೊಳ್ಳಿ. ಆಮೇಲೆ ವಿಷ್ಣುವಿನ ಒಂದು ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ. ಅದು ಯಾವ ರೀತಿ ಅಂತಂದ್ರೆ ಓಂ ನಾರಾಯಣಾಯ ವಿದ್ಮಹೆ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಈ ಥರ ನೀವು ವಿಷ್ಣುವಿನ ಒಂದು ಗಾಯತ್ರಿ ಮಂತ್ರವನ್ನು ಹೇಳಿಕೊಂಡು ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ದಿನನಿತ್ಯನೂ ನೀವು ಕಾಯನ್ನು ಹೊಡೆದು ಪೂಜೆ ಮಾಡಬೇಕು, ಆ ಥರ ಏನಿರೋದಿಲ್ಲ. ಪ್ರಾರಂಭದಲ್ಲಿ ಮತ್ತೆ ಕೊನೆಯಲ್ಲಿ ಮಾಡ್ಕೋಬೋದು, ಅದು ನಿಮ್ಮ ಒಂದು ಆಯ್ಕೆ ಆಗಿರುತ್ತದೆ. ಆದರೆ ದೀಪಾರಾಧನೆ ಒಂದು ಪ್ರಸಾದ ಮಾತ್ರ ನೀವು ದಿನನಿತ್ಯನೂ ಮಾಡುವುದು ತುಂಬಾನೇ ಒಳ್ಳೆಯದು. ಹಾಗೆ ದೇವರಿಗೆ ನಾವು ಒಂದು ನಮಸ್ಕಾರ ಮಾಡಿಕೊಂಡು ಒಂದು ಅಕ್ಷತೆಯನ್ನು ಹಾಕಿ ದೀಪಾರಾಧನೆಯನ್ನು ಮಾಡಿ ನಂತರದಲ್ಲಿ ಒಂದು ಕಾಯಿಯನ್ನು ಹೊಡೆದು ಮಂಗಳಾರತಿ ಮಾಡಿಕೊಳ್ಳಬೇಕಾಗುತ್ತದೆ. ಇದಿಷ್ಟು ನೀವು ಒಂದು ಸರಳವಾಗಿ ಪೂಜೆ ಮಾಡ್ಕೋಬೇಕಾಗಿರುವಂಥದ್ದು. ನೀವು ನಿಮ್ಮ ಮನೇಲಿ ದಿನನಿತ್ಯ ಯಾವ ರೀತಿ ಅದೇ ರೀತಿಯೇ ಪೂಜೆ ಮಾಡ್ಕೊಳ್ಳಿ. ಆದರೆ ಈ ಪೂಜೆನ ನಾವು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಳ್ಳುವುದು ಒಳ್ಳೆಯದು. ಒಂದು ಸಂಕಲ್ಪ ಮಾಡ್ಕೊಳ್ಳಿ, ಇಷ್ಟು ದಿವಸ ನಾವು ಪೂಜೆ ಮಾಡ್ತೇವೆ ಅಂತೇಳಿ. ಇದು ನೀವು ಮನೇಲೇ ಮಾಡೋದ್ರಿಂದ ತಿಂಗಳ ಪೂರ್ತಿ ಮಾಡಿದ್ರೂ ಒಳ್ಳೆಯದೇನೆ. ಇಲ್ಲ ಅಂತಂದರೆ ಒಂದು ಪಕ್ಷದಲ್ಲಿ ನಿಮಗೆ ಆಗೋದಿಲ್ಲ, ನಾವು ಒಂಬತ್ತು ದಿವಸ ಮಾಡ್ತೇವೆ, ಆ ಒಂದು ಹನ್ನೊಂದು ದಿವಸ, ಇಪ್ಪತ್ತೊಂದು ದಿವಸ, ಇದಿಷ್ಟು ನಾವು ಸಂಕಲ್ಪ ಮಾಡ್ಕೊಂಡು ಮಾಡ್ತೀವಿ ಅಂತಂದರೆ ಅದು ಒಳ್ಳೆಯದೇನೆ. ಆ ರೀತಿಯೂ ಸಹ ನೀವು ಮಾಡಿಕೊಳ್ಳಬಹುದು. ಒಂದು ಸಂಕಲ್ಪ ಮಾಡಿಕೊಂಡು ನಿಮ್ಮ ಕೋರಿಕೆ ಏನಿದೆಯೋ ನೀವು ಕೇಳಿಕೊಂಡು ಸರಳವಾಗಿ ಪೂಜೆ ಮಾಡಿ. ದಿನನಿತ್ಯನೂ ನೀವು ದೀಪದ ಎಲೆಗಳನ್ನು ಬದಲಾಯಿಸಬೇಕು. ಹಾಗೇನೆ ದೀಪದಲ್ಲಿರುವಂಥ ಶುದ್ಧಿ ಮಾಡಿಕೊಂಡು, ದೀಪವನ್ನು ಶುದ್ಧಿ ಮಾಡಿಕೊಂಡು ದೀಪದಲ್ಲಿರುವ ಬತ್ತಿ ಎಲ್ಲವನ್ನೂ ಕೂಡ ತೆಗೆದು ಹೊಸ ಬತ್ತಿಯನ್ನು ಹಾಕಿ ಎಣ್ಣೆಯನ್ನು ಹಾಕಿ ನೀವು ದೀಪಾರಾಧನೆ ಮಾಡಬೇಕಾಗುತ್ತದೆ. ಈಗಾಗಲೇ ನಮಗೆ ಧನುರ್ಮಾಸವು ಪ್ರಾರಂಭವಾಗಿದೆ. ಹದಿನೇಳನೇ ತಾರೀಕು ನಮಗೆ ಧನುರ್ಮಾಸವು ಪ್ರಾರಂಭವಾಗಿರುತ್ತದೆ. ಹಾಗೆ ಹದಿನಾಲ್ಕನೇ ತಾರೀಕು ನಮಗೆ ಧನುರ್ಮಾಸವು ಪೂಜೆ ಸಮಾಪ್ತಿ ಆಗುತ್ತದೆ. ನಮಗೆ ಈಗ ತಾನೇ ಧನುರ್ಮಾಸ ಪ್ರಾರಂಭವಾಗಿರೋದ್ರಿಂದ ತುಂಬ ದಿವಸಗಳಿದೆ. ನಿಮ್ಮ ಒಂದು ಮುಟ್ಟಿನ ಸಮಯ ಸಮಯವನ್ನು ನೋಡಿಕೊಂಡು ಪ್ರಾರಂಭ ಮಾಡಿ ಪೂಜೆಯನ್ನು. ಹಾಗೆಯೇ ಇವತ್ತಿನ ಒಂದು ವಿಡಿಯೋ ತುಂಬ ಸರಳವಾದ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಈ ಒಂದು ಪೂಜಾ ವಿಧಾನ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.